ಬನ್ನಿ, Gemini ಮಿಥುನ ರಾಶಿಯವರ ಈ ತಿಂಗಳು ಹೇಗಿದೆ ಅಂತ ನೋಡೋಣ. ಒಂದಷ್ಟು ಶಿಲಾಶಾಸನಗಳು ಸಿಗುತ್ತೆ ಅನ್ನುವಂಥದ್ದು ಇದೆ. ಲೈಬ್ರರಿಲಿ ಒಂದಷ್ಟು ವಿಶೇಷವಾದಂಥ ಶಿಲಾಶಾಸನಗಳ ಬಗ್ಗೆ ಮಾಹಿತಿ ಇದೆ. ಅದನ್ನು ಅದನ್ನು ಟ್ಯಾಲೆ ಮಾಡಿದ್ರೆ ಒಂದಷ್ಟು ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದು ರೆಂಟ್ ಹೌಸಿಗೆ ಹೋಗ್ತೀರಾ ಅಥವಾ ಒಂದು ಅಂಗಡಿನ ವಿತ್ ರೆಂಟ್ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಮುಖವಾಡದ ಜನಗಳ ಬಗ್ಗೆ ಒಂಚೂರು ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಗೊತ್ತಿಲ್ದಿರಾನೆ ನಿಮ್ಮನ್ನ ಯಾರೋ ಫಾಲೋ ಮಾಡ್ತಾ ಇದ್ದಾರೆ, ಅದು ನಿಮಗೆ ಗೊತ್ತಾಗ್ತಾ ಇಲ್ಲ, ಮುಖವಾಡದ ಜನಗಳು ಅನ್ನುವಂಥದ್ದು. ಜನಗಳು ಜನಗಳು ಇವರು ಕೆಟ್ಟ ಜನಗಳು. ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ಇರಲಿ. ಗಣೇಶನ ಆರಾಧನೆ ಮಾಡಿ. ತುಂಬಾ ಆಲೋಚನೆಗಳು ಬರ್ತಾ ಇದೆ, ತುಂಬಾ ಮಾತಾಡಬೇಕು ಅಂತ ಅನ್ಕೊಳ್ತಾ ಇದ್ದೀರಾ ಅಥವಾ ಅನ್ಕೊಳ್ತೀರಾ, ಬಟ್ ಏನೂ ಮಾತಾಡೋದಕ್ಕಾಗೋದಿಲ್ಲ. ಸೊ ನೀವು ಬುದ್ಧಿವಂತರು ಅನ್ನೋದ್ರಲ್ಲಿ ನೋ ಡೌಟ್, ಕಾರಣ ಏನು ಅಂತ ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ರೀಸೆಂಟಾಗಿ ಒಂದಷ್ಟು ವಿಚಾರಗಳು ಏನು ತಿಳ್ಕೊಳ್ಬೇಕು ಅಂತ ಕುತೂಹಲ ಉಂಟಾಗಿತ್ತು, ಅದರಿಂದ ಒಂದಷ್ಟು ಸಮಸ್ಯೆಗಳು ಉಂಟಾಗಬಹುದು. ಯೋಚನೆ ಮಾಡಬೇಡಿ, ಸಾಕಷ್ಟು ಆಶೀರ್ವಾದ ಇದೆ ನಿಮ್ಮ ಪೂರ್ವಜರ ಕಡೆಯಿಂದ. ಓಕೆ, ನಿಮಗೆ ಆಂಗ್ಸೈಟಿ ಮಾಡ್ಕೊಳ್ಳೋ ಅಂಥ ಯಾವುದೇ ವಿಚಾರಗಳು ನಿಮ್ಮ ಮುಂದೆ ಬಂದರೂ ಕೂಡ ನೀವು ಅದನ್ನು ತಲೆಗೆ ಹಾಕೊಂಬೇಡಿ. ಎಂಥದ್ದೇ ಸಮಸ್ಯೆ ಬಂದರೂ ತಲೆ ಕೆಡ್ಸ್ಕೊಂಬೇಡಿ. ಎಸ್, ಟ್ರಬಲ್ ಇದೆ, ಎಸ್, ಬ್ಲ್ಯಾಕ್ ಮ್ಯಾಜಿಕ್ ಇದೆ, ಕಟ್ ಹಾಕಿದ್ದಾರೆ, ಕಾರ್ಮಿಕ್ ಇರಬಹುದು, ಒಂದಾದ್ಮೇಲೆ ಒಂದು ಬಿಡುಗಡೆ ಕೊಡ್ದಿರೋ ಹಾಗೆ ನೆಗೆಟಿವಿಟಿ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಯಾಕೆ ಅಂದರೆ ನಿಮಗೆ ಈಗ ಶುಕ್ರ ದಶೆ ನಡೀತಾ ಇದೆ. ಸೊ ತುಂಬಾನೇ ಒಳ್ಳೆ ಸಮಯ, ಲಕ್ಕಿ ಟೈಮ್ ಅಂತ ಹೇಳ್ಬೋದು, ಒಂದು ಯಶಸ್ಸು ನೋಡುವಂಥ ಸಮಯ. ಹಾಗಾಗಿ ನೀವು ಯಶಸ್ಸನ್ನ ನೋಡಬಾರ್ದು ಅಂತ ಕಟ್ಹಾಕಿದ್ದಾರೆ. ನಿಮ್ಮ ಯಶಸ್ಸಿನ ಭಿಕ್ಷೆನ ಅವರು ಕದ್ಕೊಂಡು ಹೋಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಖುಷಿ ಪಡಿ. ನಿಮ್ಮ ಜೀವನದ ಭಿಕ್ಷೆಯಲ್ಲಿ ಬದುಕ್ತಾ ಇರೋರ್ ಬಗ್ಗೆ ನೀವು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಬಾರ್ದು. ಅಂಥ ಭಿಕ್ಷುಕರನ್ನ ನಾವು ಯಾವಾಗಲೂ ಭಿಕ್ಷುಕರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ. ಇಲ್ಲಿ ನಿಮ್ಮ ಅದೃಷ್ಟನ ತಗೊಂಡು ಹೋಗಿ ಕದ್ಕೊಂಡು ಆಟ ಆಡ್ತಾ ಇರೋರ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇಂಥ ಮೂರ್ಖರು, ಮುಠಾಳ್ರು, ದುಷ್ಟರು, ದುರುಳ್ರು, ಸೊ ಎಕ್ಸ್ ವೈ ಝೆಡ್ ಏನೇನು ಬರುತ್ತೋ ಇಷ್ಟ ಬಂದಿದ್ದೆಲ್ಲ ಬೈದ್ಬಿಡಿ, ನನಗೇನು ಬೇಜಾರಾಗೋದಿಲ್ಲ. ಯಾಕೆ ಅಂದರೆ ಎಷ್ಟು ರಹಸ್ಯಗಳನ್ನ ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ ಅಂದರೆ ಒಂದು ಸಣ್ಣ ಅಂದಾಜು ಕೂಡ ನಿಮಗೆ ಇಲ್ಲ, ಅಷ್ಟು ರಹಸ್ಯಗಳು ಮುಚ್ಚಿಟ್ಟಿದ್ದಾರೆ. ಮತ್ತು ನಿಮ್ಮನ್ನು ಎಷ್ಟೇ ದೊಡ್ಡದಾಗಿ ಅವರು ಕರ್ಕೊಂಡು ಹೋಗಿ ನಿಮ್ಮನ್ನು ಕೂಡ ಹಾಕಿ ಸಮಸ್ಯೆ ಮಾಡಿ, ಅಥವಾ ನಿಮಗೆ ಎಷ್ಟೇ ಅವರು ತುಳಿಯೋಕ್ಕೆ ಅಥವಾ ನಿಮ್ಮನ್ನು ಎಷ್ಟೇ ಅವರು ಕರಗಿಸೋಕ್ಕೆ ಪ್ರಯತ್ನ ಪಟ್ಟರು ಕೂಡ ನೀವು ಅದಕ್ಕಿಂತ ಹೆಚ್ಚು ಇನ್ನ ಬೆಳೀತೀರಾ, ಹೊಳಿತೀರೇ ಹೊರತು ಯಾವುದೇ ಕಾರಣಕ್ಕೂ ನೀವು ಅವ್ರ ಮುಂದೆ ಸೋಲೋದಾಗ್ಲಿ ಅಥವಾ ಸೋತು ಕಣ್ಣೀರಿಡೋದಾಗ್ಲಿ ಇಲ್ವೇ ಇಲ್ಲ.
ತುಂಬಾನೇ ಚೆನ್ನಾಗಿದೆ ನಿಮ್ಮ energy. You are very lucky. So ಜಮೀನಿಲಿ ಹುಟ್ಟಿರೋದಕ್ಕೆ, ಜಮೀನಿಲಿ ಹುಟ್ಟಿರೋದಕ್ಕೆ ನೀವು ಲಕ್ಕಿನಾ ಅಥವಾ ಜಮೀನಿನೇ ಲಕ್ಕಿನಾ ಗೊತ್ತಿಲ್ಲ, ಆ ಥರ ಇದೆ. ಸೊ ಲಾಟ್ಸ್ ಆಫ್ ಬ್ಲೆಸ್ಸಿಂಗ್ಸ್ ಇದೆ, ತುಂಬಾನೇ ಆಶೀರ್ವಾದ ಇದೆ. ತುಂಬ ಪ್ಲೆಷರ್ ಮೂಮೆಂಟ್ ಮಾಡ್ತೀರಾ, ಎಲ್ಲರೂ ನಿಮಗೆ ಇನ್ನೊಂದಷ್ಟು ಅಟ್ರಾಕ್ಷನ್ ಆಗ್ತಾರೆ. ಒಳ್ಳೆ ಸಮಯ ನಡೀತಾ ಇದೆ. ಒಳ್ಳೆ ಸಮಯ ಸಹಿಸಕ್ಕಾಗ್ದಿರೋ ಅಂಥವ್ರು ನಿಮ್ಮ ಫ್ರೆಂಡ್ ಸರ್ಕಲಿಂದ ಕೂಡ ನಿಮಗೆ ಒಂದಷ್ಟು ಸಮಸ್ಯೆನ ಮಾಡ್ತಾ ಇದ್ದಾರೆ. ಫ್ರೆಂಡ್ಸನ್ನ ಕಾಪಾಡಕ್ ಹೋಗಿ ನೀವು ಸಿಕ್ಕಾಕೊಳ್ಬಿಡ್ತೀರಾ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಪರಶುರಾಮ ಇದ್ದಾರೆ ಇಲ್ಲಿ. ಓಕೆ, ಸೊ ನ್ಯಾಯ ಎಲ್ಲಿದೆ ಅಂದ್ರೆ ನ್ಯಾಯ ಎಲ್ಲ ಕಡೆ ಇದೆ. ನ್ಯಾಯನ ಕೊಡಿಸ್ಲಿಕ್ಕೆ ಪರಶುರಾಮರು ಇದ್ದಾರೆ. ಯಾವಾಗ್ಲೂ ಅವರು ನಿಮ್ಗೆ ಆಶೀರ್ವಾದನ ಮಾಡ್ತಾರೆ, ನ್ಯಾಯನು ಕೊಡಿಸ್ತಾರೆ ಅನ್ನುವಂಥದ್ದು ಇದೆ. ಚಂದ್ರ ಇದ್ದಾರೆ. ಓಕೆ, ಬ್ಲಡ್ ರಿಲೇಟೆಡ್ ಒಂದಷ್ಟು ಸಮಸ್ಯೆಗಳಾಗಬಹುದು, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ರಕ್ತದಲ್ಲಿ ಒಂದಷ್ಟು ವಿಷಕಾರಿ ಅಂಶಗಳು, ಬ್ಯಾಕ್ಟೀರಿಯಾಗಳು, ವೈರಾಣುಗಳು ಇದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ಎಸ್, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಮನಸ್ಥಿತಿನ ಚೆನ್ನಾಗಿ ನೋಡ್ಕೊಳ್ಳಿ. ಇಲ್ಲಿ ಪರಶುರಾಮರ್ನ ಫಾಲೋ ಮಾಡ್ತಾ ಇದ್ದಾರೆ Chandra. It is very important number ಅಥವಾ ಫೋಟೋ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ತಾಯಿಯ ಮಾತನ್ನ ಅಥವಾ ತಂದೆಯ ಮಾತನ್ನ ಆ ಮೀರ್ದಿರ ಪರಶುರಾಮರು ತಾಯಿಯ ಶಿರಛೇದನ ಏನ್ ಮಾಡಿದ್ರು? ಸವದತ್ತಿ ಎಲ್ಲಮ್ಮ, ರೇಣುಕಾ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ. ಆ ತಾಯಿನ ನೋಡ್ಕೊಂಬರೋದಕ್ಕೆ ಹೋಗ್ತೀರಾ, ತಾಯಿಯ ಭೇಟಿ ಮಾಡ್ತೀರಾ, ಅಥವಾ ತಾಯಿನೇ ಸಾಕ್ಷಾತ್ ನಿಮ್ಮನ್ನ ಭೇಟಿ ಮಾಡ್ಕೊಂಬ ಮಗನೇ ಅಂತ ಪರಶುರಾಮನ್ನ ಕಳ್ಸುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ನಲ್ಲಿ ಹೊಸ ವೆಹಿಕಲ್ ತಗೊಳ್ತೀರಾ, ಹೊಸ ಆಶೀರ್ವಾದ ಇದೆ, ಹೊಸ ಬ್ಲೆಸ್ಸಿಂಗ್ಸ್ ಇದೆ, ಫೈನಾನ್ಷಿಯಲಿ ಸಕ್ಸಸ್ ಇದೆ, ನಥಿಂಗ್ ಟು ವರಿ. ಓಕೆ, ಪಾಪು ಬರುತ್ತೆ, ತುಂಬಾ ಪ್ರೀತಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೊಸ ಮಗು ತುಂಬಾ ಚೆನ್ನಾಗಿ ಹುಟ್ಟುತ್ತೆ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಜೊತೆಗೆ ಒಂದಷ್ಟು ಪಿತೃದೋಷಗಳು ಕೂಡ ರಿಮೂವ್ ಆಗುತ್ತೆ ಅನ್ನುವಂಥದ್ದು. ರಿಲೇಶನ್ಶಿಪ್ ಚೆನ್ನಾಗಿ ಹೋಗುತ್ತೆ. ಎರಡು ಮ್ಯಾರೇಜ್ ಆಗಬೇಕು ಅಂತವರಿಗೆ ಸಾಧ್ಯತೆ ಸ್ವಲ್ಪ ಕಡಿಮೆ ಇದೆ, ಬಟ್ ಆಲ್ರೆಡಿ ಆಗಿರೋರಿಗೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಆ ನಿಮ್ಮ ಇಬ್ಬರ ಹೆಂಡತಿರ ಮುದ್ದಿನ ಮಾವ ಥರ ಚೆನ್ನಾಗಿರ್ತೀರ ಅನ್ನುವಂಥದ್ದು ಇದೆ. ಶ್ರೀರಾಮನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ. ಒಳ್ಳೆ ಹುಡುಗ ಬಂದು ನಿಮ್ಗೆ ಮದುವೆ ಆಗ್ತಾರೆ. ನಿಮ್ಮ ತಾಯಿ ಕಡೆ ಸಂಬಂಧಿಕರಲ್ಲೇ ನಿಮ್ಗೆ ಮ್ಯಾರೇಜ್ ಪ್ರಪೋಸಲ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೂರ್ಯನಾರಾಯಣ ಇರೋದ್ರಿಂದ ದಿನಾಗ್ಲೂ ಸೂರ್ಯನಾರಾಯಣನ ನಮಸ್ಕಾರ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಸೂರ್ಯನಿಗೆ ಅರ್ಘ್ಯನ ಸಮರ್ಪಣೆ ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಹೊಸ ವೆಹಿಕಲ್ ತಗೊಳ್ತೀರಾ ಅಂತ ಹೇಳಿದೀನಿ. ಸೊ ವೆಹಿಕಲ್ ಪಿಂಕ್ ಅಥವಾ ಲೈಟ್ ಬ್ರೌನ್, ಡಾರ್ಕ್ ಬ್ರೌನ್ ಅಥವಾ ಒಂದ್ ರೀತಿ ಗ್ರೇ ಕಲರ್ ಅಲ್ಲಿ ತಗೊಳ್ತೀರಾ, ಅಥವಾ ಒಂದು yellow with orange mixed shade ಏನಿರುತ್ತೆ ಅದ್ರಲ್ಲಿ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಯಾಕೆಂದ್ರೆ ಇಲ್ಲಿ ಎಷ್ಟೊಂದ್ ಜನ ಗಾಡಿನ ತಗೊಳ್ತಾ ಇದ್ದಾರೆ, ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಮ್ಯಾರೇಜು, ಆರೋಗ್ಯದಲ್ಲಿ ಸುಧಾರಣೆ, ಫೈನಾನ್ಷಿಯಲಿ ಸಕ್ಸಸ್ಸು, ಕೆರಿಯರಲ್ಲಿ ಗ್ರೋತು, ರಾಜಕೀಯದಲ್ಲೂ ಕೂಡ ಡಿಪೆಂಡ್ ಆನ್ your ರಾಶಿ. ಅಂದರೆ ಇಲ್ಲಿ ಸನ್ ಮೂನ್ ಇಬ್ರು ಇದ್ದಾರೆ, ಸೂರ್ಯ ಚಂದ್ರ ಇಬ್ರು ಇರೋದ್ ಇರೋದ್ರಿಂದ ಕೆಲವ್ರಿಗೆ ಚಂದ್ರ ರೈಸಿಂಗ್ ಅಂದರೆ ಮೂನ್ ರೈಸಿಂಗ್ ಟೈಮ್ ಇರುತ್ತೆ, ಕೆಲವ್ರಿಗೆ ಸನ್ ರೈಸಿಂಗ್ ಟೈಮಲ್ಲಿ ನಿಮ್ಮ ಬರ್ತ್ ಚಾರ್ಟಲ್ಲಿ ಹೇಗಿರುತ್ತೋ ಹಾಗೆ ಅದು ಬದಲಾಗಿರುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ಕೆಲವ್ರಿಗೆ ವಿಶೇಷವಾದಂಥ ಪೀಠ ಅಂದರೆ ಈಗ ಭವಿಷ್ಯ ನುಡಿಯೋರು ಹೇಗೆ ಒಂದು ವಿಶೇಷವಾದಂಥ ಚೇರ್, ವುಡನ್ ಚೇರ್ ಮಾಡಿಸಿರ್ತಾರೆ, ಅದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ, ಪೀಠ ಅಂತ ನಾನು ಅನ್ಕೊಂಡಿದ್ದೀನಿ, ಹಾಸನ ಪೀಠ ಅಂತ. ಸೊ ಆ ಥರದ್ದು ಗಿಫ್ಟ್ ಆಗಿ ಬರುತ್ತೆ, ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ, ಬರ್ತಾ ಇದೆ. ಸೊ ಅದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೂರ್ಯ ಚಂದ್ರ ಇಬ್ರು ಇರೋದ್ರಿಂದ ನಿಮ್ಮ ಟ್ವಿನ್ ಫ್ಲೇಮ್, ನಿಮ್ಮ ಸೋಲ್ಮೇಟ್ ಈ ಲೈಫಲ್ಲಿ ನಿಮಗೆ ಸಿಕ್ಕಿಲ್ಲ ಅಂತ ನೀವೇನಾದರೂ ಬೇಜಾರು ಮಾಡ್ಕೊಂಡಿದ್ರೆ, ತುಂಬ ವರ್ಷ ಆಯಿತು ಇನ್ನು ಕಾಯೋಕ್ಕಾಗೋದಿಲ್ಲ, ಮುಗ್ದೋಯ್ತು ಜೀವನ ಅಂದ್ಕೊಂಡಿರೋರಿಗೆ ವೆಯ್ಟ್, ಪಿಕ್ಚರ್ ಅಭಿ ಬಾಕಿ ಹೈ ಮೇರೆ ದೋಸ್ತ್ ಅಂತ ಹೇಳ್ತಾ ಇದೆ ಇಲ್ಲಿ ನಿಮ್ಮ ಯೂನಿವರ್ಸ್. ಯಾವ ರೀತಿಯ ಪಿಕ್ಚರ್ ಅದು ನಿಮಗೆ ಬಿಟ್ಟಂಥ ವಿಚಾರ. ಒಟ್ನಲ್ಲಿ ಒಳ್ಳೆ ಫೇಮಸ್ ಆಗ್ತೀರ, ಇದು ಮಾತ್ರ guarantee. Okay, four okay eight of ruffle, queen of aerial. Okay, ನಿಮಗೆ ಆಗಲೇ ಹೇಳ್ದಂಗೆ ಸಾಕಷ್ಟು ರಹಸ್ಯ ಗೊತ್ತಿರೋದ್ರಿಂದ ಮಳೆ ನಿಂತರೂ ಹನಿ ನಿಲ್ಲಲ್ಲ ಅನ್ನುವಂಥ ರೀತಿಲಿ ಪದೇ ಪದೇ ನೀವು ಹೋಗುವಂಥ ದಾರಿಲಿ ನಿಮ್ಮ ಎಕ್ಸ್ ಬಂದು ತೊಂದರೆ ಕೊಡ್ತಾನೆ ಇರ್ತಾರೆ. ಪ್ರತಿ ಸತಿ ನೀವು ಅವರನ್ನ ಕ್ಷಮಿಸ್ತಾನೆ ಇರ್ತೀರ. ಎಷ್ಟು ಸತಿ ಕ್ಷಮಿಸ್ತೀರಾ? ಸಾಕು ಮಾಡಿ. ಇನ್ನ ಅವರಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆ, ಏನ್ ಹೇಳೋದು, ಯಾವುದೇ ಒಂದು ಇಂಪಾರ್ಟೆನ್ಸ್ನ ಕೊಡಬೇಡಿ. ಅವರನ್ನ ನೀವು ಎಲ್ಲಿ ಇಡಬೇಕು, ಯಾವುದು ಬಿಡೋ ಸ್ಥಳದಲ್ಲಿ ಬಿಡಬೇಕು, ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ದುಡ್ಡಿಗೋಸ್ಕರ ನಿಮ್ಮ ನೇಮು ಫೇಮು ಅಥವಾ ನಿಮ್ಮ ಒಂದು ಹ್ಯಾಪಿ ಫೇಸನ್ನ ಟ್ರಾಜಿಡಿ ಫೇಸ್ ಮಾಡಬೇಕು ಅಥವಾ ನಿಮ್ಮ ಜೀವನನ ನರಕ ಮಾಡಬೇಕು, ನಿಮ್ಮನ್ನ ಭಿಕಾರಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರುವಂಥ ಭಿಕಾರಿಗಳಿಗೆ ನೀವು ಯಾವುದೇ ಭಿಕ್ಷೆನ ಹಾಕಬೇಡಿ. ದಯವಿಟ್ಟು ಕ್ಷಮಿಸಿ ಭಿಕ್ಷೆ ಅನ್ನುವಂಥ ಪದ ಉಪಯೋಗಿಸ್ತಾ ಇರೋದಕ್ಕೆ, ಬಟ್ ಇದಕ್ಕಿಂತ ವರ್ಸ್ಟ್ ವರ್ಡ್ ಸದ್ಯಕ್ಕೆ ಇಲ್ಲಿ ಇಲ್ಲ, ಕ್ಷಮೆ ಇರಲಿ ಅಂತ ಇಲ್ಲೇ ಕೇಳ್ತೀನಿ. ಎಸ್, ಓಕೆ. ಸೊ ಯಾರಿಗೂ ಏನು ಕೊಡಬೇಡಿ, ಏನು ಕೊಡಬೇಡಿ, ಯಾರಿಗೂ ದುಡ್ಡು ಕೊಡಬೇಡಿ, ಪ್ರೀತಿನೂ ಕೊಡಬೇಡಿ, ಏನು ಕೊಡಬೇಡಿ. ಥರ್ಡ್ ಪಾರ್ಟಿ ಇದ್ದಾರೆ, ಸೊ ಎಷ್ಟು ತಿಂತಾರೋ ಅಷ್ಟೇ ನಿಮಗೆ ದ್ರೋಹ ಮಾಡಿ ಹೋಗ್ತಾರೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ಟ್ರಾಂಗ್ ಆಗಿದೆ, ಹುಷಾರಾಗಿರಿ. ನಿಮ್ಮ ಟೈಮ್ ಚೆನ್ನಾಗಿದೆ, ಅದಕ್ಕೆ ಇವರೆಲ್ಲ ನಿಮ್ಮ ಮುಂದೆ ಪಾಪಪ್ ಆಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಇವರೆಲ್ಲರ ಮುಖವಾಡ ನಿಮಗೆ ಗೊತ್ತಾಗ್ತಾ ಇದೆ. ಗೊತ್ತಾಗಿ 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 ಎಷ್ಟು ದಿನ ಹಿಡನ್ ಸೀಕ್ರೆಟ್ ಇದ್ದಿದ್ದು ಒಂದೊಂದೇ ಒಂದೊಂದೇ ತಿಳಿತಾ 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 ಹೋಗುತ್ತೆ. ಒಂದು ಡಿಕ್ಷನರಿನೇ ಬರಿಬಹುದು ಅಥವಾ ಒಂದು ಲೈಬ್ರರಿನೇ ಓಪನ್ ಮಾಡಬಹುದು ನಿಮ್ಮ ಲೈಫಲ್ಲಿ ಕರೆಂಟ್ ಇಷ್ಟು ವರ್ಷದವರೆಗೂ ನಿಮ್ಮ ಜೀವನದಲ್ಲಿ ಏನಾಗಿದೆ ಅನ್ನುವಂಥದ್ದು. ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ.
ವಿದ್ಯಾರ್ಥಿಗಳು ಒಂಚೂರು ಓದಿನ ಕಡೆ ಶ್ರಮ ಹಾಕಿಲ್ಲ ಅಂದ್ರೆ ಸ್ವಲ್ಪ ಸಮಸ್ಯೆ ಆಗತ್ತೆ. ಸೊ ದಯವಿಟ್ಟು ಓದಿನ ಕಡೆ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಬ್ರೇಕಪ್ ಆಗೋರಿಗೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇರೋರಿಗೆ ಅಥವಾ ಡೈವರ್ಸಿಗೆ ಹೋಗೋರಿಗೆ ಎಲ್ಲವೂ ಕೂಡ ಆಗತ್ತೆ. ಬ್ರೇಕಪ್ ಆಗುತ್ತೆ, ಡೈವರ್ಸು ಸಿಗುತ್ತೆ. So third party situation remove ಕೂಡ ಕೆಲವ್ರಿಗೆ ಆಗತ್ತೆ, ಕೆಲವ್ರಿಗೆ ಆ ಸಿಚುವೇಶನ್ ಹಾಗೆ ಇರುತ್ತೆ. ಓಕೆ, ಅಗೈನ್ ಸನ್ ಬಂದಿರೋದ್ರಿಂದ ಖಂಡಿತ ಒಳ್ಳೇದಾಗತ್ತೆ, ಲೈಫ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಯುಗಾದಿ ಕಳೆದ ಮೇಲೆ ಇನ್ನ ಒಂಚೂರು ಬೆಟರ್ಮೆಂಟ್ ನೋಡ್ಬೋದು. ಯಾರೋ ಕೆಫೆ ಓಪನ್ ಮಾಡುವಂತ ಸಾಧ್ಯತೆ ಇದೆ, ಕಾಫಿ ಡೇ ಕೂಡ ಓಪನ್ ಮಾಡಬಹುದು ಅಥವಾ ಹೋಟ್ಲು ಓಪನ್ ಮಾಡುವಂತ ಸಾಧ್ಯತೆ ಇದೆ. ಕೆಲವರು ವಿದೇಶದಲ್ಲೇ ಕೆಲವು ಬಿಸ್ನೆಸ್ನ ಶುರು ಮಾಡ್ತೀರಾ, ಅದರಲ್ಲೂ ನಿಮ್ಗೆ ಸಕ್ಸಸ್ ಇದೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿ ಹೋಗುತ್ತೆ. ಫೈನಾನ್ಷಿಯಲಿ ಒಂಚೂರು ಫ್ಯಾಮಿಲಿ ಇಶ್ಯೂಸ್ ಇದ್ರೆ, ಆಸ್ತಿ ವಿಚಾರದಲ್ಲಿ ಸಮಸ್ಯೆಗಳಿದ್ರೆ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲವನ್ನು ಬಿಟ್ಟು ಮುಂದುವರಿಬೇಕು ಅಂತ ನೀವು ಡಿಸೈಡ್ ಮಾಡಿದ್ಮೇಲೆ ನಿಮ್ಮನ್ನ ತಡಿಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆ ಒಂದು ಡಿಸೈಡ್ ಈಗಲೇ ಮಾಡ್ಬೇಕಾದಂಥ ಸಮಯ ಬಂದಿದೆ. ಹಾಗಾಗಿ ಈಗ ಡಿಸೈಡ್ ಮಾಡ್ಬಿಡಿ, ನಾನು ಇದೆಲ್ಲವನ್ನು ಕೂಡ ಬಿಟ್ಟು ಮುಂದುವರಿತೀನಿ, ನನ್ನ ಜೀವನದಲ್ಲಿ ನನಗೆ ಏನ್ ಖುಷಿ ಕೊಡುತ್ತೋ ಅದನ್ನ ಮಾಡ್ತೀನಿ ಅಂತ. ಸೊ ಇಷ್ಟ ಇರೋರು ನಿಮ್ ಜೊತೆ ಇರ್ತಾರೆ, ಇಷ್ಟ ಇಲ್ದಿರೋರು ಹೋಗ್ಲಿ ಅವ್ರ ಪಾಡಿಗವರು. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ. ಡಿವೈನ್ ಕಾರ್ಡ್ ಮೇಜರ್ ಆರ್ಕನ ಇಂದ ಮೂರ್ ಕಾರ್ಡ್ ಬಂದಿದೆ. So it is very important message. ನಿಮ್ಮ ಜೀವನಕ್ಕೆ ನ್ಯಾಯ ಯಾರು ಕೊಡಿಸ್ತಾರೋ ಬಿಡ್ತಾರೋ ಅದು ನೆಕ್ಸ್ಟು. ನಿಮ್ಮ ಜೀವನಕ್ಕೆ ನೀವೇ ನ್ಯಾಯ ಕೊಡ್ಸಕ್ಕೆ ತಯಾರಿಲ್ಲ ಅಂದ್ರೆ ಇನ್ಯಾರು ನ್ಯಾಯ ಕೊಡ್ಸೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಎಂಡ್ ಆಗ್ತಾ ಇದೆ. ಒಂದು ಹ್ಯಾಪಿ ಎಂಡಿಂಗ್ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಇಷ್ಟು ವರ್ಷ ಸಾಕಾಯ್ತು ನನ್ಗೆ ಅಂತ ಯಾರು ಕಣ್ಣೀರ್ ಹಾಕ್ತಾ ಇದ್ದೀರಾ, ಮುಕ್ತಿನೂ ಇಲ್ಲ, ಭಕ್ತಿನೂ ಇಲ್ಲ, ಶಕ್ತಿನೂ ಇಲ್ಲ, ಏನ್ ಭಗವಂತ ನಿನ್ನ ಲೀಲೆ ಅನ್ನುವಂಥವ್ರಿಗೆಲ್ಲರಿಗೂ ಕೂಡ ಸೊ ಮುಕ್ತಿ ಭಕ್ತಿ ಶಕ್ತಿಗಳ ಸಮ್ಮಿಲನವಾಗಿ ನಿಮ್ಗೆ ಅದು ಪ್ರಾಪ್ತಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಇಷ್ಟು ದಿನ ಕಳ್ಕೊಂಡಿದ್ ಬಗ್ಗೆ ಚಿಂತೆ ಮಾಡೋದನ್ನ ಬಿಟ್ಬಿಟ್ಟು ಮುಂದಿನ ಜೀವನದ ಕಡೆ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಸೊ ಒಂದ್ ಗಾದೆ ಇದೆ ಅಲ್ಲ, ಸೊ ಒಂದು ಗೊತ್ತಿಲ್ಲ ಹೇಳ್ಬೇಕು ಹೇಳ್ಬಾರ್ದು. ಸೊ ಎಸ್, ಕಿಂಗ್ ಸದ್ಯಕ್ಕೆ ನಿಮ್ಮ ಫೆಮಿನೈನ್ ಎನರ್ಜಿ ಚೆನ್ನಾಗಿದೆ, ಮಸ್ಕ್ಯುಲಿನ್ ಎನರ್ಜಿ ಚೆನ್ನಾಗಿಲ್ಲ. ಮಸ್ಕ್ಯುಲಿನ್ ಎನರ್ಜಿನ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದಷ್ಟು ಮೇಲ್ ಪರ್ಸನ್ಸ್ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅವರಿಂದ ಸ್ವಲ್ಪ ದೂರ ಇರಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಹೀರೋ ಹೀರೋಯಿನ್ ಆಗಿ ಯಾರಿಗೋ ಚಾನ್ಸ್ ಸಿಗುವಂತ ಸಾಧ್ಯತೆ ಇದೆ. ನಿಮ್ಮ ಲೈಫಿನ ಹೀರೋ ಹೀರೋಯಿನ್ ನೀವೇ ಇದ್ದೀರಾ, ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಂಬೇಡಿ ಅನ್ನುವಂಥದ್ದು ಇದೆ. ಅಧಿಕಾರಿಗಳಿಂದ, ರಾಜರಿಂದ ಅಥವಾ ಒಂದಷ್ಟು ಆ ದರ್ಪ ತೋರ್ಸೋರಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಸೊ ರೊಮ್ಯಾನ್ಸ್ ಬರೋದ್ರಲ್ಲಿ ಇದೆ, ಪ್ರೀತಿ ಬರೋದ್ರಲ್ಲಿ ಇದೆ, ಲವ್ ಬರೋದ್ರಲ್ಲಿ ಇದೆ, ಒಂದು ಕ್ಲಾರಿಟಿ ಬರೋದ್ರಲ್ಲಿ ಇದೆ. ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಮ್ಯಾರೇಜ್ ಕೂಡ ಬರುವಂತ ಸಾಧ್ಯತೆಗಳು ಇದೆ. ಸೊ ನೀವು ಅನ್ಕೊಂಡವ್ರನ್ನ ತುಂಬಾ ಒಳ್ಳೆಯ ವ್ಯಕ್ತಿ ಅನ್ಕೊಂಡವ್ರ ಮುಖವಾಡ ಕಿತ್ತು ಬೀಳುತ್ತೆ. ಫರ್ಗಿವ್ನೆಸ್ ಸಾಧ್ಯ ಆದ್ರೆ ಅವ್ರನ್ನ ಕ್ಷಮಿಸ್ಬಿಡಿ, ಏನು ಮಾಡಕ್ ಹೋಗ್ಬೇಡಿ. ಸೊ ಅವ್ರ ಲೆವೆಲಿಗೆ ನಾವು ಇಳಿಯೋದು ಬೇಡ ಅಲ್ವಾ. ಗೆಟ್ ಮೋರ್ ಇನ್ಫಾರ್ಮೇಶನ್ ಇದೆ, ಇಂಪ್ರೂವಿಂಗ್ ಹೆಲ್ತ್ ಇದೆ, ಆರೋಗ್ಯನ ಸುಧಾರಿಸ್ಕೊಳ್ಳಿ, ಸುಧಾರಿಸುತ್ತೆ ಅನ್ನುವಂಥದ್ದು ಇದೆ. ಪ್ರಯತ್ನನ ನಿಲ್ಲಿಸ್ಬೇಡಿ ಅಂತ ಇದೆ, ನೋ ಅಂತ ಕೂಡ ಇದೆ. ಸೊ ಲುಕೇಶ್ ಸಿಂಗ್ ಅಂತ ಇದೆ. ಸೊ ಎಸ್, ನಿಮ್ಗೆ ಸೈನ್ಗಳು ಸಿಗತ್ತೆ, ಹೆಚ್ಚು ಚಿಂತೆ ಮಾಡಬೇಡಿ ಅನ್ನುವಂಥದ್ದು. This situation will improve ಇದೆ. ಇಲ್ಲಿ ಡಬಲ್ ನೋ ಇದೆ. ಸೊ ಹಾಗಾಗಿ ಯಾವುದಕ್ಕೆ ನೋ ಇದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ. ಓಕೆ, ರೀಟ್ರೀಟ್ ಇದೆ, ಪ್ಯಾಷನ್ ಇದೆ. ಓಕೆ, ಸೊ ಎಕ್ಸ್ ವಾಪಸ್ ಬರ್ತಾರೆ, ಇಬ್ರ ಮಧ್ಯೆ ಕೆಮಿಸ್ಟ್ರಿ ಚೆನ್ನಾಗಿದೆ, ಇವ್ರೇನೋ ಸುಳ್ಳು ಹೇಳ್ತಾರೆ ಅನ್ನೋರಿಗೆ it's okay, ನಿಮ್ಮ ನಂಬಿಕೆ ನಿಮಗ್ ಬಿಟ್ಟಂತ ವಿಚಾರ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಆಯ್ತಾ. ಹನಿಮೂನ್ ಎನರ್ಜಿ ಇದೆ, ಪ್ರಯಾಣ ಹೋಗ್ತೀರಾ, ಅನ್ರಿಕ್ವೈರ್ಡ್ ಲವ್ ಇದೆ. ಸೊ ಎಸ್, ಕೆಮಿಸ್ಟ್ರಿ ಚೆನ್ನಾಗಿದೆ, ಪ್ಯಾಷನ್ ಕೂಡ ಇದೆ, ವೆಡ್ಡಿಂಗ್ ಕೂಡ ಆಗತ್ತೆ. Okay, it's a general reading. ಇಬ್ರು ಜೊತೆ ಯಾರಿಗೆ ನಿಮ್ಗೆ ಟ್ರೂ ಲವ್ ಅನ್ಸುತ್ತೋ ಅವ್ರ ಜೊತೆ ಮದುವೆ ಮಾಡ್ಕೊಳ್ಳಿ. ಕೆಲವ್ರಿಗೆ ಎಂಗೇಜ್ಮೆಂಟ್ ಆಗತ್ತೆ, ಕೆಲವ್ರಿಗೆ ವೆಡ್ಡಿಂಗ್ ಆಗತ್ತೆ, ಆದಷ್ಟು ಬೇಗ ಆಗತ್ತೆ. ಹೊಸ ಪ್ರೀತಿ ಜೊತೆಗೆ, ಹೊಸ ಪರ್ಸನ್ ಜೊತೆಗೆ ನಿಮ್ಮ ಲವ್ ಕಮ್ ವೆಡ್ಡಿಂಗ್ ಆಗುವಂತ ಸಾಧ್ಯತೆ ಇದೆ. ಡೈಮಂಡ್ ಬಿಸ್ನೆಸ್ ತುಂಬಾ ಚೆನ್ನಾಗಿ ಹೋಗುತ್ತೆ. ಯಾರಿಗೋ ಡೈಮಂಡ್ ಗಿಫ್ಟ್ ಬರುವಂತ ಸಾಧ್ಯತೆ ಇದೆ. ಏಂಜಲ್ ಕೂಡ ನಿಮ್ಗೆ ಗಿಫ್ಟ್ ಕೊಡಿಸುವಂತ ಸಾಧ್ಯತೆ ಇದೆ. ಸೊ ಓಂ ಶಕ್ತಿ ತಾಯಿಯ ಆಶೀರ್ವಾದ ಇದೆ, ಶಕ್ತಿ ದೇವತೆಯ ಆಶೀರ್ವಾದ ಇದೆ, ಬನಶಂಕರಿ ದೇವಿಯ ಆಶೀರ್ವಾದ ಇದೆ. ಫೈನಾನ್ಷಿಯಲಿ ಸಕ್ಸಸ್ನ ನೋಡ್ತೀರಾ. ಸೊ ಏಂಜಲ್ ಕಡೆಯಿಂದ ನಿಮ್ಗೆ ರಕ್ಷಾ ಕವಚ ಕೂಡ ಇದೆ. ಡೇಂಜರ್ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಡೇಂಜರ್ ಇದೆ. ಸೊ ಎಸ್, ವಾವ್, ಯಾರೋ ಒಂದಷ್ಟು ಕ್ರಿಸ್ಟಲ್ಗಳನ್ನ ಕದ್ಕೊಂಡು ಹೋಗ್ಬಿಡ್ತಾರೆ, ಹುಷಾರಾಗಿರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಕ್ರಿಸ್ಟಲ್ ಕೊಂಡ್ಕೊಳ್ತೀರಾ, ಕ್ರಿಸ್ಟಲ್ ಹುಚ್ಚಿಡಿಯುತ್ತೆ ಅಂತ ಇದೆ. ಅಂದ್ರೆ ಹುಚ್ಚಿಡಿಯೋದು ಅಂದ್ರೆ ಹಂಗಲ್ಲ, ಅದನ್ನ ತಗೊಬೇಕು ಇದನ್ನ ತಗೊಬೇಕು ಅಂತ ಅನ್ನಿಸಕ್ ಶುರು ಆಗತ್ತೆ. ನಿಮ್ಮ ಫ್ಯಾಮಿಲಿ ಖಾಲಿ ಖಾಲಿ, ಫ್ಯಾಮಿಲಿ ಬಗ್ಗೆನೇ ನಿಮ್ಗೇನು ಗೊತ್ತಿಲ್ಲ, ನಿಮ್ಮ ಪೂರ್ವಜರ ಬಗ್ಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಕೊಳ್ಳಿ ಸ್ವಲ್ಪ ಅನ್ನುವಂಥದ್ದು ಕೂಡ ಇದೆ. ಬದಲಾವಣೆ ಬರ್ತಾ ಇದೆ. ನಿಮ್ಮಲ್ಲಿ ಕೆಲವರು ಸ್ಟಾರ್ ಸೀಡ್ ಇರಬಹುದು. ಗಣೇಶನ ಮೆಡಿಟೇಷನ್ ಮಾಡೋದ್ರಿಂದ ಕೂಡ ನಿಮ್ಗೆ ಒಳ್ಳೇದಾಗತ್ತೆ. ಬುದ್ಧರ ಆರಾಧನೆ ಇನ್ಮೇಲೆ ಹೆಚ್ಚಾಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಹೊಸ ಆವಿಷ್ಕಾರದ ಒಂದು ಟ್ರೋಫಿನ ಗೆಲ್ತೀರಾ, ಏನೋ ಒಂದು ಹೊಸ ಟ್ಯಾಲೆಂಟ್ ಶೋನೋ ಅಥವಾ ಮಾಡ್ಲಿಂಗ್ ಶೋನೋ ಬರುತ್ತೆ, ಅದರಲ್ಲಿ ನೀವು ಗೆಲ್ತೀರಾ ಅನ್ನುವಂಥದ್ದು ಇದೆ. ಪ್ರಿನ್ಸಸ್, ಓಕೆ, ಗಿಫ್ಟ್ ಬರುವಂಥದ್ದು, ಅತಿಥಿ ಬರುವಂಥದ್ದು, ಪಾಪು ಬರುವಂಥದ್ದು ಇದೆ. ಅವಳಿ ಜೋಳಿ ಮಕ್ಕಳಾಗುವಂಥ ಸಾಧ್ಯತೆ ಇದೆ. ನಿಮ್ಮ ಮನೆಗೆ ವಾನರ ಸೇನೆ ಬಂದು ಹೋಗೋದು ನೋಡ್ತೀರಾ ನೀವು. ಆಂಜನೇಯನ ಆಶೀರ್ವಾದ, ಶ್ರೀ ನಾರಾಯಣರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಮ್ಯೂಸಿಕ್ ಇಂಡಸ್ಟ್ರಿಯಿಂದ ಒಳ್ಳೇದಾಗತ್ತೆ ನಿಮಗೆ ಅನ್ನುವಂಥದ್ದು ಇದೆ. ಏಂಜಲ್ ಪ್ರೊಟೆಕ್ಟೆಡ್ ಹಾರ್ಟ್ ಜೊತೆಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎರಡು ಗೆಸ್ಟ್ ಬರ್ತಾರೆ ನಿಮ್ಮ ಮನೆಗೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಎರಡು ಗಿಫ್ಟು, ಎರಡು ಗೆಸ್ಟು, ಓಕೆ, ಪಾಪು ಆಗತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಅವಳಿ ಜೋಳಿ ಆಗತ್ತೆ, ಕೆಲವ್ರಿಗೆ ಸಿಂಗಲ್ ಆಗತ್ತೆ, ಕೆಲವ್ರಿಗೆ ಕಾಲಿಗೆ ಪೆಟ್ಟಾಗಬಹುದು, ಹುಷಾರಾಗಿ ಇರಿ. ಹೊಸ ವೆಹಿಕಲ್ ಒಂದು ಬರುತ್ತೆ. ಆಮೇಲೆ ಕಾಲೇ ಇಲ್ದಿರೋರ್ಗೆ ಒಂದು ವಿಶೇಷವಾದಂಥ ಏನು ಹೇಳ್ತಾರೆ ಅದೇ ರೇ ಆರ್ಟಿಫಿಷಿಯಲ್ ಲೆಗ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಪಿತೃದೇವತೆಗಳ ಆಶೀರ್ವಾದ ಕೂಡ ಇದೆ. ವೇಲೆ ವೀಲ್ ಆಫ್ ಫಾರ್ಚೂನ್ ನಿಮ್ಮ ಜೀವನಕ್ಕೆ ಒಂದಷ್ಟು ತಾಳ್ಮೆಯಿಂದ ಇರಿ ಅಂತ ಹೇಳ್ತಾ ಇದೆ. ಜೊತೆಗೆ ನೇವಿಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಮಾಹಿತಿಗಳು ಹರಿದಾಡುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ಯಾರೋ ಯಾರನ್ನೋ ಕೊಲ್ಲುವಂಥ ಪ್ರಯತ್ನ ಮಾಡ್ತಾರೆ, ಇದ್ರ ಬಗ್ಗೆ ಒಂಚೂರು ಗಮನ ಇರಲಿ ಅನ್ನುವಂಥದ್ದು ಇದೆ. ಸೊ ತ್ರಿಬಲ್ ಎಮ್ ಇದೆ, M J C J C Y Lucy J C New York, S B I S B account zero ಆಗಿದೆ ಅಂತ ಯಾರೋ ಹೇಳ್ತಾ ಇದ್ದಾರೆ ಇಲ್ಲಿ. ಝೂ ನೋಡೋಕ್ಕೆ ಹೋಗಬಹುದು ಅಥವಾ ಬನ್ನೇರುಘಟ್ಟ ಝೂಗೆ ಸಂಬಂಧಪಟ್ಟಂಗೆ ಒಂದಷ್ಟು ಏನು ಅಚಾತುರ್ಯಗಳು ನಡಿಬಹುದು ಅನ್ನುವಂಥದ್ದು ಕೂಡ ಇದೆ. ಮಿಡ್ ವೀಕ್ ಆಫಲ್ಲಿ something will happen. Wednesday is important. ನಿಮ್ಮ ಎಫ್ ಡಿನ ಸರಿಯಾಗಿ ನೋಡ್ಕೊಳ್ಳಿ. ಸ್ಯಾಟರ್ಡೇ ಯಾರೋ ಫ್ಯಾನನ್ನು ಭೇಟಿ ಆಗ್ತೀರಾ ಅನ್ನುವಂಥದ್ದು ಇದೆ. ಸಿಡ್ನಿ ಅಂತ ಕೂಡ ಕೇಳಿಸ್ತಾ ಇದೆ. ಯಾರೋ ನಿಮಗೆ ಕಿಸ್ ಕೊಡಬೇಕು ಅಂದ್ಕೊಂಡಿದ್ದಾರೆ. ಕಿಸ್ಸಸ್ ಚಾಕ್ಲೇಟ್ ಇರ್ಬೋದು, ಕಿಸ್ ಇರ್ಬೋದು. ಫ್ಲೈ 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 ಫ್ಲೈ, ಯಾರೇ ಯಾರ್ದೋ ಫ್ಲೈ ಕನಸು ನೆರವೇರುತ್ತೆ ಆದಷ್ಟು ಬೇಗ ಅನ್ನುವಂಥದ್ದು ಕೂಡ ಇದೆ. ಯಾರೋ ಬಂಗಿ ಜಂಪ್ ಕೂಡ ಮಾಡ್ತಾರೆ ಅನ್ನುವಂಥದ್ದು ಇದೆ. ಮ್ಯಾಕ್ ಪ್ರಾಡಕ್ಟನ್ನು ಸೇಲ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. M M M C W F Y J K I S B Z O O O. Okay, ಒಂದು ಗುರುಗಳ ಆಶೀರ್ವಾದ ಏನು ಸಿಗುತ್ತೆ ನೋಡೋಣ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲೇ ಹಿತವೇನು, ಮರೆಯಾದಾಗ ನೋವೇನು. ಓಕೆ, ಮುಖವಾಡದ ಮನುಷ್ಯರಿಂದ ಯಾವುದೇ ಗ್ರೋತ್ ಆಗೋದಿಲ್ಲ. ಪರ್ಸ್ನಲ್ ಗ್ರೋತ್ ಕಡೆ ಗಮನನ ಕೊಡಿ. ಸ್ವಲ್ಪ ತಾಳ್ಮೆ ಅನ್ನೋದು ಇರಲಿ. ಇಪ್ಪತ್ತೆರಡು ನಂಬರ್ ಇಂಪಾರ್ಟೆಂಟ್. ಐದು ಆರು ಇದೆ ನೋಡಿ, ನಿಮ್ಮ ಲೈಫ್ ಅಪ್ಡೇಟ್ ಆಗತ್ತೆ. ಐದನೇ ತಾರೀಕು ಆರನೇ ತಾರೀಕು ತುಂಬ important. Zero point five zero point six is most important numbers. Okay, be joyous ಅಂತ ಇದೆ, ನ್ಯೂ ಬಿಗಿನಿಂಗ್ ಇದೆ, ಸಂತೋಷವಾಗಿ ಹೊಸ ಜೀವನನ ಶುರು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್, ನಿಮ್ಮ ಆಕಾಶ ದೀಪ ಯಾರು ಅಂತ ಹುಡುಕ್ಕೊಳ್ತೀರಾ. ಸೊ ಅವ್ರ ಜೊತೆ ನೀವು ಹಾಡು ಹೇಳ್ಕೊಂಡು ಚೆನ್ನಾಗಿರ್ತೀರಾ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. <laughs> ಶ್ರೀರಾಮ ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ. ಗುರುಗಳ ಆಶೀರ್ವಾದ ನಿಮ್ಮ ಮೇಲಿರ್ಲಿ. ಸೊ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಎಲ್ರಿಗೂ ಒಳ್ಳೇದಾಗ್ಲಿ.